ಸರ್ವರಿಗೂ ನಮಸ್ಕಾರ. ನಾನು ಸುಬ್ರಹ್ಮಣ್ಯ ಟಿ ಆರ್. ನಿಮಗೆಲ್ಲರಿಗೂ Sirigannadakasthuri ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ಮೂರು ವಿಡಿಯೋಗಳಲ್ಲಿ ನಾನು ನಿಮಗೆ ದೇವಿದಾಸ ಅವರು ಬರೆದಂತಹ ಚಕ್ರಗ್ರಹಣ ಎಂಬ ಪದ್ಯವನ್ನ ಸರಳವಾಗಿ ಅರ್ಥೈಸಿಕೊಳ್ಳುವುದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ನಾವು ಕಳೆದ ವಿಡಿಯೋಗಳಲ್ಲಿ ಅರ್ಥೈಸಿಕೊಂಡಿರುವಂತೆ ಪದ್ಯದ ಸರಳ ಸಾರಾಂಶವನ್ನ ಇನ್ನೊಮ್ಮೆ ಗಮನಿಸುವುದಾದರೆ, ಸಂಜಯನಿಗೆ ಧೃತರಾಷ್ಟ್ರನು ಮಹಾಭಾರತ ಯುದ್ಧದ ಮೂರನೆಯ ದಿನ ಏನು ಘಟಿಸಿತು ಅನ್ನುವುದನ್ನು ವಿವರಿಸ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಅರ್ಜುನ ಹಾಗೂ ಭೀಷ್ಮಾಚಾರ್ಯರ ನಡುವೆ ಯಾವ ರೀತಿಯ ಸಂವಾದ ಆಗುತ್ತೆ, ಯುದ್ಧ ನಡೆಯುತ್ತೆ ಅನ್ನೋದನ್ನು ತಿಳ್ಕೊಂಡ್ವಿ. ಅದಾದ ನಂತರದಲ್ಲಿ ಭೀಷ್ಮಾಚಾರ್ಯರು ಶ್ರೀಕೃಷ್ಣನನ್ನೇ ಗೆಲ್ತೇನೆ ಅಂತ ಹೊರಡ್ತಾರೆ. ಆ ಸಂದರ್ಭದಲ್ಲಿ ಅವರು ಬಿಟ್ಟಂತಹ ಅಸ್ತ್ರ ಕೃಷ್ಣನ ಹಣೆಗೆ ನಾಟತ್ತೆ. ಆಗ ಕ್ರೋಧಗೊಂಡಂತಹ ಕೃಷ್ಣನು ಈ ಭೀಷ್ಮಾಚಾರ್ಯರನ್ನ ಯಾರೇ ಬಂದರೂ ಸಹ ಬಿಡೋದಿಲ್ಲ ಎಂಬುದಾಗಿ ಹೇಳಿ ರಥದಿಂದ ಧುಮುಕಿ ಚಕ್ರವನ್ನ ಹಿಡಿದುಕೊಂಡು ಬರ್ತಾನೆ. ಇದನ್ನ ಕಂಡಂತಹ ಕೌರವರು, ಪಾಂಡವರು ಜೊತೆಗೆ ಭೀಷ್ಮಾಚಾರ್ಯರು ಸಹ ಭಯಗೊಳ್ತಾರೆ ಅನ್ನೋದನ್ನ ತಿಳ್ಕೊಂಡಿದ್ವಿ. ಹಾಗಾದ್ರೆ ಮುಂದೇನಾಯ್ತು ಅನ್ನೋದನ್ನ ಇಂದಿನ ಈ ವಿಡಿಯೋದಲ್ಲಿ ವಿವರವಾಗಿ ಅರ್ಥೈಸಿಕೊಳ್ಳೋಣ. ಗಮನಿಸಿ. ರಾಗ ಮಧುಮಾಧವಿ ಏಕತಾಳದಲ್ಲಿದೆ. ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದೋಳ್ ಎನ್ನಯ ಮಾತ ಲಾಲಿಸಬೇಕು, ಎನ್ನಯ ಕಂಠವನ್ ಇರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೇ. ಚೆನ್ನಾಯ್ತು, ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ. ತಿಳಿದು ಕಣ್ಣಾರೆ ಎಂದಾದರೀ ಕಾಯ ಎರವಿನೊಡವೆ ಜಿಯಾ ಇಂದೇ ಪೋಗಲಿ ತೀರ್ಚು ಚಕ್ರವನ್ನೆಚ್ಚು ಶ್ರೀ ಮನೋಹರ. ಎನಗೆ ನಗೆಯು ಬಂತು ನಿನ್ನ ಕಂಡ್ ಇಂತು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ? ಘನವಾಯ್ತು ಚಕ್ರವ ಕಳುಹಿಸ್ ಎನ್ನಯ ರೋಮವನು ಕಡಿದರೆ ನಾನು ಶರಣನೆ ನಿನಗೆ ಶ್ರೀ ಮನೋಹರ. ಅಂದೇ ಭಾಮಿನಿ ಷಟ್ಪದಿಯಲ್ಲಿದೆ. ಎನಲು ಕಿರುನಗೆಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರಸೆಂದನವನೇರಿ ಕಿರೀಟಿ ಅಭಯವನೀಯಲ್ ಅಚ್ಯುತನ ಹಣೆಯ ರಕುತವನ್ನೊರೆಸಲ್ ಈ ಪರಿ ರಣದಿ ಸಂದುದು ದಿವಸವು ಒಂಬತ್ತನೆಯ ನಿಶಿಯಲಿ ಭೀಷ್ಮನ್ ಉರುಬೆಗೆ ಯಮಜ ಚಿಂತಿಸಿದ.
ಈ ಪದ್ಯಭಾಗದಲ್ಲಿ ಬಂದಂತಹ ಪ್ರಮುಖ ವ್ಯಾಕರಣಾಂಶಗಳನ್ನು ಗಮನಿಸೋಣ. ನೋಡಿ, ಈಕ್ಷಿಸಲಾರೆ, ಈಕ್ಷಿಸು, ವೀಕ್ಷಿಸು ಅಂದರೆ ಅರ್ಥ ನೋಡಲಾರೆ. ಕಾಯ ಅಂದರೆ ದೇಹ. ಎರವಿನೊಡವೆ, ಎರವು ಬಾಡಿಗೆ, ಎರವಿನೊಡವೆ ಅಂದರೆ ಬಾಡಿಗೆಯ ವಸ್ತು. ಜಿಯ ಅಂದರೆ ಸ್ವಾಮಿ. ಪೋಗಲಿ ಹೋಗಲಿ. ತೀರ್ಚು ತೀರಿಸು. ತೃಣ ಹುಲ್ಲು. ಹಾಗೆಯೇ ವರಸ್ಯಂದನ, ವರ ಅಂದರೆ ಶ್ರೇಷ್ಠ, ಸ್ಯಂದನ ರಥ, ಶ್ರೇಷ್ಠವಾದಂತಹ ರಥ. ಧನುಜದಲ್ಲಣ, ಧನುಜ ರಾಕ್ಷಸರು, ರಾಕ್ಷಸರನ್ನು ತಲ್ಲಣಗೊಳಿಸ್ತಕ್ಕಂಥವನು ಅಥವಾ ಸಾಯಿಸ್ತಕ್ಕಂಥವನು ಅಂದರೆ ಧನುಜದಲ್ಲಣ. ಮುರರ ಅರಿ, ಮುರಾರಿ, ಕೃಷ್ಣ ಇವೆಲ್ಲವೂ ಶ್ರೀಕೃಷ್ಣನಿಗಿರುವಂಥ ಬೇರೆ ಬೇರೆ ಹೆಸರುಗಳು. ಉರುಭೆ ಅಂದರೆ ರಭಸ, ಆರ್ಭಟ ಎನ್ನುವಂತಹ ಅರ್ಥ. ಯಮಜ ಅಂದರೆ ಧರ್ಮರಾಯ. ಇದಿಷ್ಟು ಈ ಪದ್ಯ ಭಾಗದಲ್ಲಿ ಬಂದಂತಹ ಪ್ರಮುಖ ವ್ಯಾಕರಣಾಂಶಗಳು. ಇನ್ನು ಇದನ್ನು ಸರಳವಾಗಿ ಅರ್ಥೈಸಿಕೊಳ್ಳೋದಾದರೆ ಗಮನಿಸಿ. ಶ್ರೀ ಮನೋಹರ ಸ್ವಾಮಿ ಪರಾಕು, ಭೀಷ್ಮಾಚಾರ್ಯರು ಇಲ್ಲಿ ಕೃಷ್ಣನನ್ನು ಪ್ರಾರ್ಥಿಸ್ತಾರೆ. ಮನೋಹರ ಸ್ವಾಮಿಯೇ, ಶ್ರೀಕೃಷ್ಣನೇ, ನಿನಗೆ ಪರಾಕು ಜಯವಾಗಲಿ. ಪ್ರೇಮದೋಳೆನ್ನಯ ಮಾತ ಲಾಲಿಸಬೇಕು, ಬಹಳ ಪ್ರೀತಿಯಿಂದ ನಾನು ಹೇಳುವಂತಹ ಮಾತುಗಳನ್ನು ಕೇಳಬೇಕು ಸ್ವಾಮಿ. ಎನ್ನಯ ಕಂಠವ ನಿರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೆಯೇ. ನನ್ನ ಕಂಠವನ್ನು ಇರಿಲಿಕ್ಕೆ ಅಂಥೇಳಿ, ತುಂಡರಿಸಲಿಕ್ಕೆ ಅಂಥೇಳಿ ಚಕ್ರವನ್ನು ನೀನು ಕೈಯಲ್ಲಿ ಹಿಡ್ಕೊಂಡಿದ್ದೀಯ ಮಹಾಸ್ವಾಮಿ, ಚಿನ್ಮಯ ಸ್ವಾಮಿ. ಚೆನ್ನಾಯಿತು, ಬಹಳ ಚೆನ್ನಾಗಾಯ್ತು ಇದು. ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆದರೆ ನೀನೆಂಥವನು? ನಿನ್ನ ಸೇವಕರನ್ನು, ಭಕ್ತರನ್ನು ಕಾಪಾಡ್ತಕ್ಕಂಥವನು, ಅವರ ಜಯವನ್ನು ಪಾಲಿಸುವಂಥವನು, ರಕ್ಷಿಸ್ತಕ್ಕಂಥವನು, ಅವರ ಜಯ ಅವರ ಜಯಕ್ಕೆ ಕಾರಣನಾಗುವಂಥವನು ನೀನು. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ, ಲೋಕವನ್ನು ರಕ್ಷಿಸುವಂತಹ ಮಹಾನುಭಾವ ನೀನು. ಅಂದರೆ ಭೀಷ್ಮಾಚಾರ್ಯರ ಆ ಮೂಲಕ ನಾನೂ ನಿನ್ನ ಭಕ್ತನೇ ಅನ್ನೋದನ್ನು ಹೇಳ್ತಾರೆ. ಶ್ರೀ ಮನೋಹರ ಸ್ವಾಮಿ ಇಂದಿರೇಶನೇ, ಶ್ರೀ ಮನೋಹರನೇ, ಇಂದಿರ ರಮಣನೇ, ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ. ಇವರ ಜಗಳ, ಕೌರವರು ಪಾಂಡವರ ಜಗಳವನ್ನು ನಾನು ಇಂದು ನಿಂದು ನಿಂತುಬಿಟ್ಟು ಅಂದರೆ ನೋಡಲಿಕ್ಕೆ ಸಾಧ್ಯ ಇಲ್ಲ. ತಿಳಿದು ಕಣ್ಣಾರೆ, ಈ ಕಣ್ಣಾರೆ ನೋಡಲಿಕ್ಕೆ ಆಗ್ತಾ ಇಲ್ಲ ನನಗೆ. ಇಬ್ಬರೂ ನನ್ನ ಮೊಮ್ಮಕ್ಕಳು, ಅವರ ಜಗಳವನ್ನು ನಾನು ಹೇಗೆ ನೋಡಲಿ? ಎಂದಾದರೀ ಕಾಯ ಎರವಿನೊಡವೆ, ಎಂದಿದ್ರೂ ಸಹ ಈ ದೇಹ ಅನ್ನುವಂತಹದ್ದು ಬಾಡಿಗೆಯ ವಸ್ತು. ಹಾಗಾಗಿ ಸ್ವಾಮಿ ಜಿಯ ಹಿಂದೆ ಪೋಗಲಿ, ಈ ದೇಹ ಅನ್ನುವಂಥದ್ದು ಇವತ್ತೇ ಹೋಗಲಿ ಅಲ್ವಾ. ತೀರ್ಚು, ತೀರಿಸಿ ಬಿಡು ಅಂದರೆ ಚಕ್ರವನ್ನೆಚ್ಚು, ಚಕ್ರವನ್ನು ಎಸೆ, ಆ ಮೂಲಕ ನನ್ನ ದೇಹದಿಂದ ಆತ್ಮ ದೂರಾಗಿ ಹೋಗಲಿ, ಈ ಬಾಡಿಗೆಯ ವಸ್ತುವನ್ನು ಅದು ಬಿಟ್ಟು ಹೋಗಲಿ, ಮರಣವನ್ನು ದಯಪಾಲಿಸು ಸ್ವಾಮಿ ನನಗೆ. ಭೀಷ್ಮಾಚಾರ್ಯರು ಕೇಳ್ಕೋತಾರೆ. ಶ್ರೀ ಮನೋಹರ ಎನಗೆ ನಗೆಯೂ ಬಂತು. ಆದರೆ ಮನೋಹರ ಸ್ವಾಮಿಯೇ, ನನಗೆ ನಗೆ ಬರ್ತಾ ಇದೆ ನಿನ್ನ ಕಂಡಿಂತು, ನಿನ್ನನ್ನು ಈ ರೀತಿಯಾಗಿ ನೋಡಿ, ನಿನ್ನ ಕಂಡಿಂತು, ನಿನ್ನ ಈ ರೀತಿಯಾಗಿ ನೋಡಿ ನನಗೆ ನಗೆ ಬರ್ತಿದೆ. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ? ಇಲ್ಲಾದರೂ ತೃಣವನ್ನು, ಹುಲ್ಲನ್ನು ಕತ್ತರಿಸಲಿಕ್ಕೆ ಕೊಡಲಿಯನ್ನು ತೆಗೆದುಕೊಳ್ತೀವ? ಹಾಗಾಯಿತು ಪರಿಸ್ಥಿತಿ, ಘನವಾಯಿತು, ಬಹಳ ದೊಡ್ಡದಾಯಿತು. ಚಕ್ರವ ಕಳುಹಿಸ್ತಾ ಇದೆಯಲ್ಲ, ನನ್ನನ್ನು ಸಾಯಿಸಲಿಕ್ಕೆ ಆ ಚಕ್ರವನ್ನು ಎತ್ತಾ ಇದೆಯಲ್ಲ ಮಹಾಸ್ವಾಮಿ. ಎನ್ನಯ ರೋಮವನ್ನು ಕಡಿದರೆ ನಾನು ಶರಣನೇ ನಿನಗೆ. ಆದರೆ ನಿನ್ನ ಚಕ್ರ ನನ್ನ ರೋಮವನ್ನು ಕಡಿದ್ರೂ ಸಹ ನಾನು ನಿನಗೆ ಶರಣಾಗ್ತೇನೆ ಅನ್ನುವಂತಹ ಮಾತನ್ನು ಅಲ್ಲಿ ಭೀಷ್ಮಾಚಾರ್ಯರು ಹೇಳ್ತಾರೆ. ಶ್ರೀ ಮನೋಹರ, ಶ್ರೀಕೃಷ್ಣನೇ ಅಂತ ಹೇಳಿದಾಗ ಎನಲು ಕಿರುನಗೆಗೂಡಿ, ಅವನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನ ಕೋಪ ಕಡಿಮೆ ಆಯಿತು, ಕಿರುನಗೆ ಮೂಡ್ತದಂತೆ. ಚಕ್ರವ ಧನುಜದಲ್ಲಣ ಮುಚ್ಚಿ, ಆ ಚಕ್ರವನ್ನು ವಾಪಸ್ ತೆಗೆದುಕೊಳ್ತಾನೆ. ಎತ್ತಿದ್ನಲ್ವ ಚಕ್ರವನ್ನು ಅವನ ಮೇಲೆ ಪ್ರಯೋಗಿಸ್ತೇನೆ ಅಂತ ಅದನ್ನು ಹಿಂದಕ್ಕೆ ತೆಗೆದುಕೊಂಡು ವರಸ್ಯಂದನವನ್ನೇರಿ, ಶ್ರೇಷ್ಠವಾದ ಅವನ ರಥ ಇತ್ತಲ್ಲ ಆ ರಥವನ್ನು ಏರಿ ಕಿರೀಟಿ ಅಭಯವನೀಯಲ್, ಅರ್ಜುನನಿಗೆ ಅಭಯವನ್ನು ಕೊಡ್ತಾನೆ, ಹೆದರಬೇಡ ಅನ್ನುವಂತಹ ಅಭಯವನ್ನು ನೀಡಿ ಅಚ್ಯುತನ್ ಹಣೆಯ ರಕುತವನ್ನು ಒರೆಸಲ್, ಅವನು ತನ್ನ ಹಣೆಯ ರಕುತವನ್ನು ಒರೆಸುತ್ತಾ ಈ ಪರಿ ರಣದಿ ಸಂದುದು. ಈ ರೀತಿಯಲ್ಲಿ ಯುದ್ಧ ಮುಕ್ತಾಯವಾಯಿತು. ದಿವಸ ಒಂಬತ್ತನೆಯ ನಿಶಿಯಲ್ಲಿ, ಒಂಬತ್ತನೆಯ ರಾತ್ರಿಯಲ್ಲಿ, ಒಂಬತ್ತು ರಾತ್ರಿ ಕಳೆದು ಹೋಗಿದೆ. ಆಗ ಭೀಷ್ಮನ್ ಉರುಬೆಗೆ, ಭೀಷ್ಮನ ಈ ಆರ್ಭಟವನ್ನು ಕಂಡಂತಹ ಧರ್ಮರಾಯ, ಯಮಜ, ಯಮನ ಮಗ, ಯಮಸುತ ಧರ್ಮರಾಯ ಚಿಂತಿಸಿದ, ಚಿಂತೆ ಮಾಡ್ತಾನೆ. ಅಂದರೆ ಒಂಬತ್ತು ದಿನಗಳು ಕಳೆದು ಹೋಯಿತು. ಈ ರೀತಿ ಭೀಷ್ಮನ ಭೀಕರವಾದಂತಹ ಆರ್ಭಟ, ರಣೋತ್ಸಾಹ, ಇದನ್ನು ಕಂಡಂತಹ ಧರ್ಮರಾಯ ಚಿಂತಿಸ್ತಾನೆ, ಹೇಗೆ ಇವನ ಆರ್ಭಟವನ್ನು ನಿಲ್ಲಿಸೋದು ಅಂತೇಳಿ.
ಇದಿಷ್ಟು ಈ ಪದ್ಯವನ್ನು ನಾವು ಸರಳವಾಗಿ ಅರ್ಥೈಸಿಕೊಂಡಿದ್ದು. ಹಾಗೆಯೇ ಮುಖ್ಯವಾಗಿ ಈ ಒಂದು ದೇವಿದಾಸ ಅವರು ಬರೆದಂತಹ ಚಕ್ರಗ್ರಹಣ ಪದ್ಯವನ್ನು ಅರ್ಥೈಸಿಕೊಳ್ಳುವಲ್ಲಿ ನನಗೆ ನೆರವಾದಂಥವರು ಪ್ರಮುಖ ಯಕ್ಷಗಾನ ಕಲಾವಿದರು, ಭಾಗವತರು, ಚಂಡೆವಾದಕರು ಹೌದು. ಯಕ್ಷಗಾನದ ಬಹುತೇಕ ಎಲ್ಲ ರಂಗಗಳಲ್ಲೂ ಸಹ, ಎಲ್ಲ ಕ್ಷೇತ್ರಗಳಲ್ಲೂ ಸಹ ಗುರುತಿಸಿಕೊಂಡಿರುವಂತಹ, ಸಾವಿರಾರು ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನು ಕಲಿಸಿದಂತಹ ಯಕ್ಷಗಾನ ಗುರುವೂ ಹೌದು, ಶ್ರೀಯುತ ನವೀನ್ ಕೋಟ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ.